ಕಲಾಭಿ ಕಲಾ ಸಂಸ್ಥೆ ಮತ್ತು ಕೆನರಾ ಕಲ್ಚರಲ್ ಅಕಾಡೆಮಿ ವತಿಯಿಂದ ಅರಳು 2025 ರಂಗಭೂಮಿ ಕಾರ್ಯಾಗಾರ ಏಪ್ರಿಲ್ 16ರಿಂದ 27ರವರೆಗೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5ರವರೆಗೆ ಕೊಡಿಯಾಲ್ಬೈಲ್ನ ಕೆನರಾ ಇಂಗ್ಲಿಷ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಲಿದೆ. ಪ್ರತಿ ಬಾರಿಯಂತೆ ಈ ವರ್ಷವೂ ಕಲಾಭಿಯನ್ನು ಸದಾ ಪ್ರೋತ್ಸಾಹಿಸುವ ನಾಡಿನ ಶ್ರೇಷ್ಠ ನಾಟಕ ನಿರ್ದೇಶಕರಲ್ಲಿ ಪ್ರಮುಖರಾದ ಮಂಗಳೂರಿನ ಪ್ರಸಿದ್ಧ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅರಳು 2025 ಕಾರ್ಯಾಗಾರಕ್ಕೆ ಚಾಲನೆ ನೀಡಲಿದ್ದಾರೆ. ಈ ಬಾರಿ ಕಾರ್ಯಾಗಾರವನ್ನು ನಾಡಿನ ಪ್ರಸಿದ್ಧ ಯುವ ನಿರ್ದೇಶಕರಾದ ನೀನಾಸಂ ಪದವೀಧರ ಮತ್ತು ಶಿವಮೊಗ್ಗ ರಂಗಾಯಣ ರೆಪರ್ಟರಿಯಲ್ಲಿ ಕಲಾವಿದೆಯಾಗಿದ್ದ ಇಂದು ಡಿ ಭದ್ರಾವತಿ ಮತ್ತು ನೀನಾಸಂ ಪದವೀಧರರಾದ ಚೇತನ್ ಗಣೇಶ್ಪುರ ಅವರು ಮಕ್ಕಳಿಗಾಗಿ ನಡೆಸಿಕೊಡಲಿದ್ದಾರೆ. ಮಕ್ಕಳಿಗೆ ರಂಗದ ವಿಸ್ತಾರವಾದ ಜ್ಞಾನವನ್ನು ನೀಡುತ್ತಾ ಕಾರ್ಯಾಗಾರ ಮುಗಿಯುವುದರ ಒಳಗೆ ಹೊಸ ನಾಟಕಗಳನ್ನು ಕಟ್ಟಲಿದ್ದಾರೆ. ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಮಕ್ಕಳೇ ನಾಟಕ ಪ್ರದರ್ಶನ ನೀಡಲಿದ್ದಾರೆ ಎಂದು ಶಿಬಿರದ ನಿರ್ದೇಶಕ ಮತ್ತು ಕೆನರಾ ಕಲ್ಚರಲ್ ಅಕಾಡೆಮಿ ಸಂಚಾಲಕ ಉಜ್ವಲ್ ಯುವಿ ತಿಳಿಸಿದರು. ಕಲೆ, ಕಲಾವಿದ ಮತ್ತು ಕಲಿಕೆ ಈ ಮೂರನ್ನ ಕೇಂದ್ರವಾಗಿರಿಸಿಕೊಂಡು ಕಲೆಗಾಗಿ ಕಲಾವಿದ, ಕಲಾವಿದನಿಗಾಗಿ ಕಲೆ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಅಸ್ತಿತ್ವಕ್ಕೆ ಬಂದ ಸಂಸ್ಥೆ ಕಲಾಪಿ. ಕಲಾಸಕ್ತಿಯುಳ್ಳ ಸದಾ ಕಲೆಗಾಗಿಯೇ ತುಡಿಯುವ ಕೆಲ ಯುವ ಮನಸ್ಸುಗಳ ಸಂಗಮವಿದು. ಕಲೆಯ ಸೌಂದರ್ಯವನ್ನು ಸರ್ವರೂ ಸವಿಯುವಂತಾಗಬೇಕು ಎನ್ನುವುದು ನಮ್ಮ ಮೂಲ ಉದ್ದೇಶ ಎಂದು ಕಲಾಭಿ ಮೀಡಿಯಾ ಮತ್ತು ಪ್ರಮೋಷನ್ ತಂಡದ ಭಾವನಾ ವಿಷ್ಣುಮೂರ್ತಿ ಕೆರೆಮಠ ಅವರು ಹೇಳಿದರು.
ಕಾಣ್ಲಿಕ್ಕೆ ಸಿಕ್ತು. ಸೊ ಮ್ಯೂಸಿಕಲಿ, ವಿಜುವಲಿ ತುಂಬ ಕ್ರಿಯೇಟ್ ಮಾಡ್ತು. ಮೆಸೇಜ್, ಒಳ್ಳೆ ಮೆಸೇಜ್ ಅನ್ನು ಕೊಡ್ತು ಆ ನಾಟಕ.
ಏನಂದ್ರೆ ಹಾ, ಸೂರ್ಯೋದಯ ಆಗ್ತಾ ಇದೆ, ನಿನ್ನ ಅಂಗೈ ಮೇಲೆ ಕೂರಿಸಿ ಮೂರು ಸಲ ಹಾರಿಸು.